ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಚಿಕ್ಕ ಕಥೆಯನ್ನು ನೋಡೋಣ. ಒಮ್ಮೆ ಭೋಜರಾಜ ಪಂಡಿತ ಪ್ರವರ ಮಾಘದೊಂದಿಗೆ ವಾಯುವಿಹಾರಕ್ಕೆ ಹೊರಟಿದ್ದ. ಅದು ಇದು ಮಾತನಾಡುತ್ತಾ ಅವರು ಉಜ್ಜಯಿನಿಯಿಂದ ಬಹದೂರ ಬಂದು ಬಿಟ್ಟಿದ್ದರು. ಹಿಂತಿರುಗುವಾಗ ಅವರಿಗೆ ದಾರಿ ತಿಳಿಯದಾಯಿತು. ಸುತ್ತಾಡುತ್ತಾ ಬಂದು ಗುಡಿಸಲು ಬಳಿಗೆ ಬಂದರು. ಗುಡಿಸಲಿನಲ್ಲಿ ಮುದುಕಿ ಇದ್ದಳು. ಮಾಘ ಮುದುಕಿಯನ್ನು ಕೇಳುತ್ತಾನೆ, ಅಜ್ಜಿ, ಈ ದಾರಿ ಎಲ್ಲಿಗೆ ಹೋಗುತ್ತದೆ? ಇಬ್ಬರನ್ನೂ ಧ್ಯಾನಪೂರ್ವಕವಾಗಿ ನೋಡಿ ಮುದುಕಿ ಹೇಳಿದಳು, ದಾರಿ ಎಲ್ಲಿಗೂ ಹೋಗುವುದಿಲ್ಲ, ಜನ ಇದರ ಮೇಲೆ ಓಡಾಡುತ್ತಾರೆ ಅಷ್ಟೆ. ಅದು ಸರಿ, ನೀವು ಯಾರು? ಮಾಘ ನುಡಿದ, ನಾವು ಯಾತ್ರಿಕರು. ಮುದುಕಿ ಮುಗುಳ್ನಕ್ಕು ನುಡಿದಳು, ಯಾತ್ರಿಕರು ಇಬ್ಬರೇ ಇಬ್ಬರು, ಒಬ್ಬ ಸೂರ್ಯ ಮತ್ತೊಬ್ಬ ಚಂದ್ರ. ನೀವು ಹೇಗಾಗಿದ್ದೀರಿ? ನಿಜ ಹೇಳಿ, ನೀವು ಯಾರು? ನಾವು ಕ್ಷಣಭಂಗುರ ಮನುಷ್ಯರು. ಮಾಘ ಸತರ್ಕತೆಯಿಂದ ನುಡಿದ, ಕ್ಷಣಭಂಗುರ ಮನುಷ್ಯರು. ಜಗತ್ತಿನಲ್ಲಿ ಕ್ಷಣಭಂಗುರ ವಸ್ತುಗಳು ಎರಡೇ ಎರಡು, ಒಂದು ಯೌವನ, ಮತ್ತೊಂದು ಧನ. ಸೋಲಿನ ಕ್ಷಣ ಕಂಡುಬಂದರೂ ಮಾಘ ಬಿಡಲಿಲ್ಲ. ಮಾತು ಮುಂದುವರೆಸಿದ, ನಾವು ರಾಜರುಗಳು. ರಾಜರಿರುವುದು ಕೇವಲ ಇಬ್ಬರು ಮಾತ್ರ, ಇಂದ್ರ ಮತ್ತು ಯಮ. ನೀವೆಂಥ ರಾಜರು? ಮುದುಕಿ ಸಾಮಾನ್ಯವಳಲ್ಲ ಎಂದು ಯೋಚಿಸಿ ಮಾಘ ಸ್ವಲ್ಪ ಯೋಚನೆ ಮಾಡಿ ಹೇಳಿದ, ನಾವು ಕ್ಷಮಾಶೀಲರು. ಎಂದಿಗೂ ಸಾಧ್ಯವಿಲ್ಲ. ಕ್ಷಮಿಸುವವರು ಪೃಥ್ವಿ ಮತ್ತು ಹೆಣ್ಣು, ಇವರಿಬ್ಬರಲ್ಲಿ ನೀವು ಯಾರೂ ಅಲ್ಲ. ಮಾಘನಿಗೆ ಗಾಬರಿಯಾಯಿತು. ಆದರೂ ಸುಧಾರಿಸಿಕೊಂಡು ಹೇಳಿದ, ನಾವು ಪರದೇಶಿಗಳು. ಅಸಂಭವ ಜೀವನ ಮತ್ತು ಮರದ ಎಲೆಗಳನ್ನುಳಿದ ಈ ಜಗತ್ತಿನಲ್ಲಿ ಯಾರೂ ಪರದೇಶಿಗಳಲ್ಲ.
ಅವರಿಂದ ಮುಂದೆ ಮಾತನಾಡಲಾಗಲಿಲ್ಲ. ಇಬ್ಬರೂ ಸೋತು ತಲೆತಗ್ಗಿಸಿದರು. ನಂತರ ರಾಜ ತನ್ನ ಜ್ಞಾನವನ್ನು ಒಪ್ಪಿಕೊಂಡು ನುಡಿದ, ನಾವು ಸೋತೆವು ಅಜ್ಜಿ. ಮುದುಕಿ ಇದನ್ನು ಒಪ್ಪಿಕೊಳ್ಳಲಿಲ್ಲ. ಅವಳು ಹೇಳಿದಳು, ಜಗತ್ತಿನಲ್ಲಿ ಸೋತವರು ಇಬ್ಬರೇ ಇಬ್ಬರು. ಒಬ್ಬರು ಸಾಲಗಾರ, ಮತ್ತೊಬ್ಬರು ಹೆಣ್ಣು ಹೆತ್ತ ತಂದೆ. ನಿಜ ಹೇಳಿ, ನೀವು ಯಾರು? ಲಜ್ಜಿತ ಭಾವದಿಂದ ಇಬ್ಬರೂ ಮೌನ ವಹಿಸಿದರು. ಆಗ ಮುದುಕಿ ಮುಗುಳ್ನಕ್ಕು ಹೇಳಿದಳು, ನೀವಿಬ್ಬರೂ ಭೋಜರಾಜ ಮತ್ತು ಪಂಡಿತ ಮಾಘರಿದ್ದೀರಿ. ಈ ದಾರ ಈ ದಾರಿ ನೇರವಾಗಿ ಉಜ್ಜಯಿನಿಗೆ ಹೋಗುತ್ತದೆ. ಗೆಳೆಯರೇ, ಈ ಕಥೆಯ ನೀತಿ ಇಷ್ಟೇ. ಯಾರು ಬೇಕಾದರೂ ಜ್ಞಾನವನ್ನು ಹೊಂದಿರಬಹುದು. ವ್ಯಕ್ತಿಯ ಬಾಹ್ಯ ನೋಟವನ್ನು ನೋಡಿ ಜ್ಞಾನವನ್ನು ಅಳೆಯಬಾರದು. Please subscribe, like and share.